ಕಾಂಗ್ರೆಸ್ ಸರ್ಕಾರದ ಒಂದು ರೀತಿ ಕಾಂಗ್ರೆಸ್ ಸರ್ಕಾರ ಮನೆ ಬಾಗಿಲು ನೂರೊಂದು ಮನೆ ಬಾಗಿಲು ಬಾಗಿಲು ಆಗೋಗ್ಬಿಟ್ಟಿದೆ. ದಾರೆಗೆ ಹೋಗೋ ಎಮ್ ಎಲ್ ಎಗಳೆಲ್ಲರೂ ಕೂಡ ಅವಕಾಶ ಕೊಟ್ಟರೆ ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿ ಲಾಬಿನೂ ಕೂಡ ಪರಮೇಶ್ವರ್ ಇರ್ಬೋದು, ಜಾರಕಿಹೊಳಿ ಅವರು ಇರ್ಬೋದು, DKShivakumar ಅವರು ಇರ್ಬೋದು, ಭಾಳ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ನಾನೇ ಐದು ವರ್ಷ. ಅದನ್ನು ಅವರೆಲ್ಲ ಹೇಳಬೇಕಾಗಿರೋದು ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಹೇಳಬೇಕು, ಕಾಂಗ್ರೆಸ್ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು ಹೇಳಬೇಕು, ಅಥವಾ ರಾಷ್ಟ್ರೀಯ ಅಧ್ಯಕ್ಷರು ಖಡಕ್ಕಾಗಿ ಹೇಳಬೇಕು, ಐದು ವರ್ಷ Siddaramaiah ನವರೇ ಮುಖ್ಯಮಂತ್ರಿ ಇರ್ತಾರೆ ಅಂತ. ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೇಳಿದ್ರೆ ಅದಕ್ಕೆ ಅರ್ಥ ಬರ್ತೈತೆ. ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತೇಳಿ ಕಳೆದ ಎರಡು ಎರಡು ವರ್ಷ ಎರಡು ತಿಂಗಳಲ್ಲಿ ಒಂದು ಸಾವಿರ ಸರಿ ಹೇಳ್ಬಿಟ್ಟಿದ್ದಾರೆ, ಮೋರ್ ದೆನ್ ತೌಸಂಡ್ ಟೈಮ್. ಅವಶ್ಯಕತೆ ಇತ್ತಾ? ಅವಶ್ಯಕತೆನೇ ಇರಲಿಲ್ಲ. ನೀವು ಇರೋದಾದರೆ ಯಾರಾದರೂ ನಾನು ಇರ್ತೀನಿ ಇರ್ತೀನಿ ಅಂತ ಯಾರಾದರೂ ಹೇಳ್ತಾರಾ? ಇರುವವರು ಭಯ ಇರೋರೇ ಹೇಳೋದು. ಯಾರಿಗೆ ಭಯ ಇರುತ್ತೋ ಅವರು ನಾನು ಉಳ್ಕೊತೀನಿ ಉಳ್ಕೊತೀನಿ ನಾನು ಹೋಗಲ್ಲ ಉಳ್ಕೊಂತೀನಿ ಇದು ಹೇಳೋವಂಥದ್ದು ಭಯ ಇರೋರು. ಆ ಸಾಲಿಗೆ Siddaramaiah ನವರು ಸೇರ್ಕೊಂಡಿದ್ದಾರೆ. ಅತಂತ್ರ ಅತಂತ್ರ ಆಗ್ಬಿಟ್ಟಿದೆ. ಸಿ ಎಂ ಸ್ಥಾನ ಅತಂತ್ರ ಆಗಿದೆ. ಅದರ ಛಾಯೆ ಅಂದರೆ ಔಟ್ ಗೋಯಿಂಗ್, ಈ ಗ್ರಹ ಹಿಡಿತೈತಲ್ಲ, ಗ್ರಹಣ ಹಿಡಿಯುವಾಗ ಹೆಂಗೆ ಮುಚ್ಕೊಳುತ್ತೋ ಹಂಗೆ ದಿನದಿಂದ ದಿನಕ್ಕೆ Siddaramaiah ನವರ ಅಧಿಕಾರದ ವೇ ಅವಧಿ ಕತ್ತಲನ್ನು ಮೂಡಿಸ್ತಾ ಇದೆ. ಗ್ರಹಣದ ರೀತಿ ನುಂಗುತ್ತಾ ಇದ್ದಾರೆ ಅವರ ದಿನಗಳನ್ನು. ಇನ್ನು ಉಳಿಯೋ ಪ್ರಶ್ನೆನೇ ಇಲ್ಲ.